ಹಾಯ್, ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತು ನಾನು ರೆಕಾರ್ಡ್ ಮಾಡ್ತಾ ಇರೋದು ಬಂದು ಜುಲೈ 17. ಸೊ ನನ್ನ Birthday ಇತ್ತು. ಸೊ ಬೆಳಗ್ಗೆನೇ ನಾವು, ಅಂದರೆ ಬೆಳಗ್ಗೆ ಒಂದು ಆಲ್ಮೋಸ್ಟ್ ಒಂದು 6:30, 7 ಅಷ್ಟರಲ್ಲಿ ನಾವು ಮನೆ ಬಿಟ್ಟಿದ್ವಿ. ಸೊ ನಾವು 2 ಮಂತ್ಸ್ ಮೊದಲೇ Birthday ದಿನವೇ ನಾವು ತಿರುಪತಿಗೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿ ಟಿಕೆಟ್ಸ್ ಎಲ್ಲ ಆನ್ಲೈನಲ್ಲಿ ಬಿಟ್ಟಿರ್ತಾರಲ್ಲ, ಆವಾಗ ಬುಕ್ ಮಾಡ್ಕೊಂಡಿದ್ವಿ. ಸೊ ಜುಲೈ 17 ನನ್ನ Birthday ದಿನವೇ ಬುಕ್ ಮಾಡಿದ್ವಿ. ಸೊ ನಮಗೆ ಗೊತ್ತಿಲ್ಲದೇ ಜುಲೈ 17ಲ್ಲೇ ಏಕಾದಶಿ ಕೂಡ ಇತ್ತು. ಸೊ ಅವತ್ತಿನ ದಿನ 4 ಗಂಟೆ, ಅಂದರೆ ಸಾಯಂಕಾಲ 4 ಗಂಟೆಗೆ ನಮಗೆ ದರ್ಶನದ್ದು ಟಿಕೆಟ್ಸ್ ಬುಕ್ ಆಗಿತ್ತು. ಸೊ ಅಲ್ಲಿಗೆ ನಾವಿವಾಗ ತಿರುಪತಿಗೆ ಎಲ್ಲರೂ ಹೋಗ್ತಾಯಿದ್ದೀವಿ. ನಾನು, ನಮ್ಮ ಯಜಮಾನ್ರು, ನಮ್ಮ ಮಾವ, ಯಶು, ನಮ್ಮತ್ತೆ, ಸುಬ್ಬು, ಇಷ್ಟು ಜನನೂ ಹೋಗ್ತಾಯಿದ್ದೀವಿ. ನೋಡ್ಬೋದು, ಈಗ ಆಲ್ಮೋಸ್ಟ್ ನಾವು ಬ್ಯಾಂಗ್ಳೂರು ಬಿಟ್ಟು ಮುಂದೆ ಹೋಗ್ತಾಯಿದ್ದೀವಿ. ನಂದು ಇದು Birthday ಡ್ರೆಸ್, ಹೊಸ ಡ್ರೆಸ್ ಹಾಕ್ಕೊಂಡು ಸಿಂಪಲಾಗಿ ರೆಡಿ ಆಗಿಬಿಟ್ಟು ಹೋಗ್ತಾ ಇರೋದು. ಸೊ ಲಾಸ್ಟ್ ಟೈಮ್ ನಾನು ನಮ್ಮ ಯಜಮಾನ್ರು ವಿಶ್ ಮಾಡಿರಲಿಲ್ಲ ಅಂತ ತುಂಬ ಬೇಜಾರು ಮಾಡಿಕೊಂಡು ಅತ್ಬಿಟ್ಟಿದ್ದೆ Birthday ದಿನ ನನಗೆ. ಅದಕ್ಕೆ ಇವತ್ತು ಈ ಸರಿ Birthday ದಿನ ಏನಾಗಿದೆ ಅನ್ನೋದನ್ನು ನೀವೇ ನೋಡಿ.
ಕರೆಕ್ಟಾಗಿ 12 ಗಂಟೆ. ನಾನು ಹೆಂಡ್ತಿಗೆ ವಿಶ್ ಮಾಡಿದ್ದೀನಿ, ಹ್ಯಾಪಿ Birthday ಅನುಪಮ.
ಪ್ರೂಫ್ ತಗೋಪಲ್ಲ ವಿಶ್.
ಹಾಂ, ಆಮೇಲೆ ಹೋದ ವರ್ಷ ಹಿಂಸೆ ಇತ್ತಲ್ಲ, ವಿಶ್ ಮಾಡಲಿಲ್ಲ, ಬೇಗ ಫಸ್ಟ್ ವಿಶ್ ಮಾಡಲಿಲ್ಲ ಅಂತ. ಹ್ಞೂ.
ಹೋದ ವರ್ಷ ಕಂಪ್ಲೀಟ್ಲಿ ಮರ್ತೋಗ್ಬಿಟ್ಟಿದ್ರು.
ಹ್ಞೂ.
ನಮ್ಮ ಅತ್ತೆ ಹೇಳೋವರೆಗೂ ಜ್ಞಾಪಕನೇ ಬಂದಿರಲಿಲ್ಲ.
ಅದಕ್ಕೆ ಒಂದು ವಾರ ಹಿಂಸೆ ಇಕ್ಕಿದ್ಲು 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 ಅದಕ್ಕೆ.
ಅದಕ್ಕೆ ನನಗೆ ಕೋಪ ಬಂದಿತ್ತು. ಆ್ಯಂಡ್ ಕೋರ್ಸ್ ಎಷ್ಟು ಜನ ಹೆಂಡ್ತಿದಿರಿರ್ತಾರಲ್ವ.
ಹ್ಞೂ, ಅದೇ ಒಬ್ರಿಬ್ರಾದರೆ ಏನೋ ಗ್ಯಾಪ್ಕ ಇಕ್ಕೊಬಿಡು.
ಅದಕ್ಕೆ ಇವತ್ತು 12 ಗಂಟೆ ಗಂಟ ನಾನು ಮಲ್ಗಕ್ಕೆ ಬಿಟ್ಟಿಲ್ಲ, ಅವರು ಮಲ್ಕೊಂಡಿಲ್ಲ.
ಏನು? ಹ್ಞೂ. ಅದಕ್ಕೆ ಮಲ್ಕೊಳ್ದಿರ ವಿಶ್ ಮಾಡಿಬಿಟ್ಟು ಇವಾಗ ಹೋಗಿ ಮಲ್ಕೊತೀನಿ ನಾನು ಅಷ್ಟೇ. ನನಗೂ ನಿನ್ಗೆ ಸಂಬಂಧ ಇಲ್ಲ.
ಆಯಿತು,
ಹ್ಞೂ, ಒನ್ಸ್ ಅಗೇನ್ ಹ್ಯಾಪಿ Birthday.
thank you, thank.
ಬಾ ಪಚ್ಚೋಳಣ. ಹ್ಞೂ, ಓಕೆ.
ಸೊ ನಾನು ಒಂಥರ ಜಾಸ್ತಿ ಇಂಟ್ರೋವರ್ಟ್ ಅಂತ ಹೇಳ್ಬೋದು. ಸೊ ನನಗೆ ಯಾರ ಹತ್ರನೂ ಅಷ್ಟು ಎಕ್ಸ್ಪ್ರೆಸ್ ಮಾಡೋಕ್ಕಾಗಲಿ, ತುಂಬ ತುಂಬ ಮಾತಾಡೋದಾಗಲಿ ಇಷ್ಟ ಆಗಲ್ಲ. ಅಂದರೆ ಅದು ಅಡ್ಜಸ್ಟ್ ಆಗಲ್ಲ ನನಗೆ. ಒನ್ಸ್ ಅಡ್ಜಸ್ಟ್ ಆಯಿತು ಅಂದರೆ ತುಂಬ ಮಾತಾಡ್ತೀನಿ, ಆ ಥರ ನಾನು. ಸೊ ನನಗೆ ಏನಂದರೆ ಒಂದಷ್ಟು ಫೀಲಿಂಗ್ಸ್ ಇದೆ ಅಂತ, ಒಂದು ನಮ್ಮವ್ರು ಆದವರು ಈ ಥರ ವಿಶ್ ಮಾಡಬೇಕು, ಆ ಥರ ಕೇರ್ ಮಾಡಬೇಕು, ಆ ಥರ. ಸೊ ಅದೆಲ್ಲ ನನ್ನ ಎಕ್ಸ್ಪೆಕ್ಟೇಷನ್ ಹರ್ಟ್ ಆದಾಗ ಖಂಡಿತ ಬೇಜಾರಾಗುತ್ತೆ. ಬಟ್ ಈ ವರ್ಷ ಆ ಥರ ಅದು ಯಾವುದು ಹಂಗಾಗಲಿಲ್ಲ, ಎಲ್ಲ ಚೆನ್ನಾಗೇ ಹೋಯ್ತು ಅಂತ ಹೇಳ್ಬೋದು. ಚೆನ್ನಾಗಿತ್ತು ಈ ವರ್ಷ. ಯಾರಿಗೆ ತಾನೇ Birthday ದಿನ ಏಕಾದಶಿ ಅಲಂಕಾರ ನೋಡೋದು ಸಿಗುತ್ತೆ ಅಲ್ವಾ? ಸೊ ತುಂಬ ಖುಷಿ ಆಯ್ತು ಈ ವರ್ಷ. ಸಾಕಷ್ಟು ದೇವಸ್ಥಾನಗಳನ್ನ ನೋಡಿದೆ, ಎಲ್ಲ ನೆಕ್ಸ್ಟ್ ವ್ಲಾಗ್ಸಲ್ಲಿ ನಿಮಗೆ ಬರುತ್ತೆ. ಸೊ ಹಂಗೆ ತಿರುಪತಿಗೆ ಹೋಗೋ ರೋಡಲ್ಲಿ ಎವ್ರಿ ಟೈಮ್, ಅಂದರೆ ಲಾಸ್ಟ್ ಟೈಮ್ ನಾವು ಸುಬ್ಬಗೆ ಮುಡಿ ಕೊಡೋಕ್ಕೆ ಹೋದಾಗ ಕೂಡ ಇದೇ ಥರ ಅಲ್ಲಿ ನಾವು ನಿಲ್ಲಿಸಿ ಜೋಳ ಎಲ್ಲ ತಿಂದಿದ್ವಿ. ಸೊ ಈ ಸರಿನೂ ಅಷ್ಟೇ ಎಳ್ನೀರು ಜೋಳ ಎಲ್ಲ ತಿಂದ್ಕೊಂಡು ಮುಂದೆ ಹೋಗ್ತಾಯಿದ್ದೀವಿ. ಅಂದರೆ ಟ್ರಿಪ್ಸೇ ಹೀಗೆ ಅಲ್ಲಲ್ಲೇ ಪಾರ್ಕ್ ಮಾಡೋದು, ಏನಾದರೂ ಟೀ ಕಾಫಿ ಅಥವಾ ಸ್ನ್ಯಾಕ್ಸ್ ಏನಾದರೂ ಸಿಕ್ಕಿದಾಗ ನಿಲ್ಲಿಸೋದು, ಊಟ ತಿಂಡಿಗೆ ಟೈಮ್ ಟೈಮಿಗೆ ನಿಲ್ಲಿಸೋದು. ಟ್ರಾವೆಲ್ ಮಾಡುವಾಗ ಹೆಂಗೆ ಟೈಮ್ ಪಾಸ್ ಆಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ಅಷ್ಟು ಬೇಗ ಈಗ ಬ್ರೇಕ್ಫಾಸ್ಟ್ ಮಾಡಿರ್ತೀವಿ, ಆಗಲೇ ಲಂಚ್ ಟೈಮ್ ಬಂದುಬಿಟ್ಟಿರುತ್ತೆ ಹಂಗೆ. ಸೊ ಹಂಗಂಗೆ ನಾವು ನಿಲ್ಲಿಸ್ಕೊಂಡು ಸ್ವಲ್ಪ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿಕೊಂಡು 4 ಗಂಟೆ ದರ್ಶನ ಇತ್ತಲ್ಲ, 1:30 ಅಷ್ಟರಲ್ಲಿ ತಿರುಪತಿ ಹತ್ರ ರೀಚ್ ಆದ್ವಿ. ಅಂದರೆ 1:30ಗೆ ಆಲ್ಮೋಸ್ಟ್ ಬೆಟ್ಟಕ್ಕೆ ಹೋಗಿದ್ವಿ. ರೂಮ್ ಹುಡ್ಕೋದು ಸ್ವಲ್ಪ ಡಿಲೇ ಆಯಿತು ನಮಗೆ. ರೂಮ್ ಎಲ್ಲಿ ಕೊಟ್ಟಿದ್ದಾರೆ ಅಂದರೆ ನಾವು ದರ್ಶನಕ್ಕೆ ಟಿಕೆಟ್ ಬುಕ್ ಮಾಡಿದಾಗ್ಲೇ ರೂಮ್ ಕೂಡ ಬುಕ್ ಮಾಡಿದ್ವಿ. ಲಾಸ್ಟ್ ಟೈಮ್ ತಿರುಪತಿಲಿ ಬುಕ್ ಮಾಡಿಬಿಟ್ಟಿದ್ವಿ, ಅಂದರೆ ಕೆಳಗಡೆ ಬೆಟ್ಟದ ಕೆಳಗಡೆ. ಸೊ ಈ ಸರಿ ತಿರುಮಲದಲ್ಲೇ ಬುಕ್ ಮಾಡಿದ್ವಿ, ಪರ್ಫೆಕ್ಟಾಗಿತ್ತು. So Nandakam guest rest room or guest house, so ಇಲ್ಲಿ ನಮಗೆ ರೂಮ್ ಸಿಕ್ಕಿತ್ತು ಈ ಸರಿ. ಫೈನಲಿ ನಾವು ತಿರುಪತಿ ಬೆಟ್ಟ ರೀಚ್ ಆಗಿದ್ದೀವಿ. ಸೊ ಇಲ್ಲಿ ಚೆಕ್ಕಿಂಗ್ ಪಾಯಿಂಟ್ ಇರುತ್ತಲ್ಲ, ಇಲ್ಲಿ ಏನಂದರೆ ಯಾವುದೇ ಸ್ಟಾರ್ಗಳ ಫೋಟೋಸ್ ಹಾಕೋಂಗಿಲ್ಲ ಕಾರಲ್ಲಿ. ಜೊತೆಗೆ ಪ್ಲಾಸ್ಟಿಕ್ ವಾಟರ್ ಬಾಟಲ್ಸ್ ಅವೇ ಅಲೋ ಇರಲ್ಲ. ಸೊ ಅದೆಲ್ಲ ರಿಮೂವ್ ಮಾಡಿಸ್ತಾರೆ ಮತ್ತು ಚೆಕ್ಕಿಂಗ್ ಮಾಡ್ತಾರೆ. ಎಲ್ಲ ಲಗೇಜೆಲ್ಲ ಇಳಿಸಿ ಅದನ್ನು ನೀವು ಸ್ಕ್ಯಾನರ್ಗೆಲ್ಲ ಕೊಡಬೇಕು. ಸೊ ಅದೆಲ್ಲ ಆದಮೇಲೆ ನಾವೆಲ್ಲ ಲಗೇಜೆಲ್ಲ ಹಾಕ್ಕೊಂಡು ಅದರಿಂದ ಮುಂದೆ ಹೋಗ್ತಾಯಿದ್ದೀವಿ. ತುಂಬ ಚೆನ್ನಾಗಿತ್ತು ಟ್ರಿಪ್ ಈ ಸರಿ. ತುಂಬ ಕಡೆ ವಿಸಿಟ್ ಮಾಡಿದ್ವಿ. 1 ಇಯರ್ ಆಗಿತ್ತು ಸುಬ್ಬುಗೆ 9 ಮಂತ್ಸಿಗೆ ಮುಡಿ ಕೊಡೋಕ್ಕೆ ಬಂದಿದ್ವಿ, ಮತ್ತು ಇವಾಗ ಬಂದಿರೋದು. ಸೊ ಸುಬ್ಬು, ನಮ್ಮ ಅತ್ತೆ, ನಾನು, ಯಶು 3 ಜನ ಆ್ಯಸ್ ಯೂಶುವಲ್ ಹಿಂದೆ ಕೂತ್ಕೋತೀವಲ್ಲ, ಹಾಗೆ ಕ್ಲಿಪ್ಪಿಂಗ್ಸ್ ತೊಗೊಂಡ್ವಿ. ಸೊ ಇವಾಗ ಬೆಟ್ಟದ ಮೇಲೆ ರೀಚ್ ಆಗ್ತಾಯಿದ್ದೀವಿ. ಸೊ ಬೆಟ್ಟದ ಮೇಲೆ ಹೋದ ತಕ್ಷಣ ನಾವು ಮುಡಿ ಕೊಡೋಣ ಅಂತ ಅಂದ್ಕೊಂಡ್ವಿ. ಬಟ್ ಅಲ್ಲೇನಾಯ್ತಂದರೆ ಮುಡಿ ಟೈಮಿಂಗ್ಸು 2:45ಗೆ ಅಂತ ಹೇಳಿದ್ರು. ಸೊ ಅಷ್ಟರಲ್ಲಿ ರೂಮ್ ಹುಡ್ಕೋಣ ಅಂತ ಅಂದರೆ ನಮಗೆ ನಾವು ಏನು ಬುಕ್ ಮಾಡಿರ್ತೀವಿ ಅದನ್ನು ಅಲ್ಲಿ CTO office maybe S ಅಲ್ಲಿ ಹೋಗ್ಬಿಟ್ಟು ತೋರಿಸ್ಬೇಕು. ಅಲ್ಲಿ ಸ್ಕ್ಯಾನ್ ಮಾಡಿದ್ಮೇಲೆ ನಮ್ಗೆ ಯಾವ ರೂಮ್ ಅಲೋಕೇಟ್ ಆಗಿದೆ ಅನ್ನೋದನ್ನು ಅವ್ರು ಹೇಳ್ತಾರೆ. ಸೊ ಅವ್ರು ಯಾವ ರೂಮ್ ಹೇಳ್ತಾರೋ ಅಲ್ಲಿಗೆ ನಾವು ಹೋಗಬೇಕು ಆ ಥರ. ಸೊ ಡೆಪಾಸಿಟ್ ಕೂಡ ತಗೋತಾರೆ. ಡೆಪಾಸಿಟ್ ತೊಗೊಂಡಿರೋದು ನಾವು ರೂಮ್ ಚೆಕ್ಔಟ್ ಆಗಿ 5 ಡೇಸ್ ಆದಮೇಲೆ ನಮಗೆ ರೀಫಂಡ್ ಆಗುತ್ತೆ. ಸೊ ನಮ್ಮ ಮನೆಯವ್ರು ಏನಂದರೆ ಮಕ್ಕಳಿರೋದ್ರಿಂದ ಎಲ್ಲ ಪ್ರೀ ಪ್ಲ್ಯಾನ್ ಮಾಡ್ತಾರೆ. ನಮ್ಮ ಎಲ್ಲ ಎವ್ರಿ ಟ್ರಿಪ್ಸು ಅವರೇ ಪ್ಲ್ಯಾನ್ ಮಾಡೋದು ಮತ್ತು ಅಲ್ಲೆಲ್ಲ ರೂಮ್ಸ್ ಬುಕ್ ಎಲ್ಲ ಅವರೇ ಮಾಡೋದು. ಸೊ ನೀಟಾಗಿ ಮಾಡಿರ್ತಾರೆ, ಎಲ್ಲ ನೀಟಾಗಿ ಎಲ್ಲ ಮೊದಲೇ ಪ್ರೀ ಪ್ಲ್ಯಾನ್ ಮಾಡಿರ್ತಾರೆ ಅಂತ ಹೇಳ್ಬೋದು. ಹಾಗೆ ವಿತೌಟ್ ಬುಕ್ಕಿಂಗ್ ಸಣ್ಣ ಮಕ್ಕಳು ಅಂದರೆ 1 year below 1 year babies ಅಪ್ಪ ಅಮ್ಮ ಹೋಗ್ಬೋದು. ಬೇಗ ದರ್ಶನ ಕೂಡ ಆಗುತ್ತಂತೆ. ಬಟ್ ನಮಗೆ ಸ್ವಲ್ಪ ಡಿಲೇ ಆಯಿತು.
ಇಲ್ಲೇ ಅದು ಮುಡಿ.
ಗೋವಿಂದ ಗೋವಿಂದ.
ಈಗ ಮುಡಿ ಕೊಟ್ಬಿಟ್ರಿ ರೂಮ್ಗೆ ಹೋಗೋಣ. ಹಂಗಲ್ಲಪ್ಪ, ಅಲ್ಲೂ ಮುಡಿ ಕೊಡ್ಬೋದಲ್ಲ ರೂಮಲ್ಲಿ.
ತಿರುಪತಿ ತಿಮ್ಮಪ್ಪ ನಮ್ಮ ಮನೆ ದೇವರು, ಒಂಥರ ಡಿವೈನ್ ಫೀಲ್ ಇರುತ್ತೆ ಅಂತಲೇ ಹೇಳ್ಬೋದು. ನಾವು ಸ್ಟಾರ್ಟಿಂಗ್ ಹೋದಾಗ ಜನನೇ ಇಲ್ಲ ಜನನೇ ಇಲ್ಲ ಅಂದ್ಕೊಂಡ್ವಿ. ಬಟ್ ಏಕಾದಶಿ ಇತ್ತು, ಆದರೂ ಜನ ಇಲ್ವಲ್ಲ ಅಂತ ನಮಗೂ ಡೌಟ್ ಹೊಡಿತಾ ಇತ್ತು. ಬಟ್ ಇಲ್ಲೆಲ್ಲ ಜನ ನೋಡ್ಬೋದು ಎಷ್ಟು ಜನ ಇದ್ದಾರೆ ಅಂತ, ವಿಪರೀತ ರಶ್ ಇತ್ತು. ಮತ್ತು ಈ 300 ರುಪೀಸ್ ದರ್ಶನ ನಾವು ಬುಕ್ ಮಾಡ್ಕೊಂಡಿದ್ದಿದ್ದು. ಸೊ ಅದರಲ್ಲೂ ಕೂಡ ಹೆವಿ ರಶ್ ಇತ್ತು ಅಂತಲೇ ಹೇಳ್ಬೋದು. ಜನ ಸಾಲು ಸಾಲು ಕಟ್ಟಿದ್ರು. ನಾವೆಲ್ಲೋ ಏನಕ್ಕೋ ರೂಮಲ್ಲಿದ್ದಾರೆ ಇದೆಲ್ಲ ನಾವು ಲಾಸ್ಟ್ ಟೈಮ್ ಹೋದಾಗ ಆ ಕ್ಯೂ ಇರಲಿಲ್ಲ 300 ರುಪೀಸ್ಗೆ. ಸೊ ಇದಲ್ಲ ಅಂತಲೇ ಅಂದ್ಕೊಂಡಿದ್ವಿ, ಬಟ್ ಅದೇ ಆಗಿತ್ತು. ಸೊ ಇಲ್ಲಿ ಮುಡಿ ಕೊಡೋದಕ್ಕೆ ಕ್ಯೂ ನಿಂತಿದ್ವಿ. ಮುಡಿ ಕೊಡೋದಕ್ಕೂ ಸುಮಾರು 1-1.5 ಗಂಟೆ ನಾವು ಕ್ಯೂ ಅಲ್ಲಿ ವೆಯ್ಟ್ ಮಾಡಿದ್ವಿ. ಫೈನಲಿ ಸುಬ್ಬುಗೆ ಅವ್ರ ಅಪ್ಪ ಕೂರಿಸ್ಕೊಂಡು ಮುಡಿ ಕೊಡ್ತಾಯಿದ್ದಾರೆ. ಸುಬ್ಬು ಸ್ಟಾರ್ಟಿಂಗಲ್ಲಿ ಏನು ಹಠ ಮಾಡಲಿಲ್ಲ, ಚೆನ್ನಾಗಿ ಮುಡಿ ಕೊಡಿಸ್ಕೊಂಡ. ಆಮೇಲೆ ಆಮೇಲೆ ಸ್ವಲ್ಪ ಅವನಿಗೂ ಬೇಜಾರಾಗೋಯ್ತು, ಏನೋ ಮಾಡ್ಬಿಡ್ತಾಯಿದ್ದಾರಲ್ಲ ಅಂತ. ಸೊ ಅವನೇನಂದರೆ ವಿತ್ ಹೇರ್ಸ್ಗಿಂತ ವಿತೌಟ್ ಹೇರ್ಸೇ ತುಂಬ ಚೆನ್ನಾಗಿ ಕಾಣ್ತಾನೆ, ಮುದ್ದು ಮುದ್ದಾಗಿ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಸುಬ್ಬುಗೆ ಮುಡಿ ಕೊಡ್ತಾಯಿದ್ದೀವಿ, ಈ ಕಡೆ ಯಶು ಕೂಡ ಮುಡಿ ಕೊಡ್ತಾಯಿದ್ದಾನೆ. ಅಂದರೆ ಮಕ್ಕಳಿಗೆಲ್ಲ ಮುಡಿ ವರ್ಷಕ್ಕೆ ಒಂದ್ಸರಿ ತಿರುಪತಿಗೆ ಕೊಡ್ತೀವಿ ನಾವು. ಸೊ ಅದೇ ಥರ ಇವಾಗ ಯಶುಗೆ ಅವರಪ್ಪ ಮತ್ತು ನಮ್ಮ ಮಾವ ಎಲ್ಲ ಸೇರಿ ಮುಡಿ ಕೊಟ್ಟರು. ನಾನು ನಮ್ಮ ಅತ್ತೆ ಇಬ್ಬರು ಪಂಚಮುಡಿ ಕೊಟ್ವಿ. ಪಂಚಮುಡಿ ಅಂದರೆ ಒಂದು 3 to 5 times ಹೇರ್ಸ್ನ ಕಟ್ ಮಾಡ್ತಾರೆ. ಸೊ ಅದು ಪಂಚಮುಡಿ, ಆ ಥರ ಹರಕೆ ಕೂಡ ಮಾಡ್ಕೋತಾರಂತೆ, ಪಂಚಮುಡಿ ಕೊಡ್ತೀವಿ ಅಂತ. ನಾನೇನು ಹರಕೆ ಮಾಡ್ಕೊಂಡಿರಲಿಲ್ಲ, ಬಟ್ ನಮ್ಮ ಅತ್ತೆ ಕೊಡು ಅಂತಂದರು, ಅದಕ್ಕೆ ನಾನು ಪಂಚಮುಡಿ ಕೊಟ್ಟೆ. ನೋಡ್ಬೋದು ಸುಬ್ಬು ನೀಟಾಗಿ ಹೇರ್ಸ್ನ ತೆಗೆಸ್ಕೊತಾ ಇದ್ದಾನೆ. ಮುಡಿ ಮೂರನೇ ಸರಿ ಮುಡಿ ಇದು. ಫಸ್ಟ್ ಟೈಮ್ ತಿರುಪತಿಗೆ ಕೊಟ್ಟಿದ್ವಿ 9 ಮಂತ್ಸಲ್ಲೇ, ಅದಾದಮೇಲೆ ಮಂತ್ರಾಲಯ. ಇದು ಬಂದು ಮೂರನೇ ಸರಿ ಮತ್ತೆ ತಿರುಪತಿಗೆ ಕೊಡ್ತಾಯಿದ್ದೀವಿ. ನೆಕ್ಸ್ಟು ನಾವು ಮದ್ದೂರಮ್ಮನ ದೇವ್ರಿಗೆ ಕೊಡಬೇಕು ಮುಡಿನ, ನೋಡೋಣ ಯಾವಾಗ ಕೊಡ್ತೀವಿ ಅಂತ. ಹಾಗೆ ಅಲ್ಲಿ ಒಂದು ಬಕೆಟಲ್ಲಿ ನೀರು ಇಟ್ಟಿದ್ರಲ್ಲ, ಅದನ್ನು ಇಟ್ಕೊಂಡು ಆಟ ಆಡ್ಕೊಂಡು ಮುಡಿ ತೆಗೆಸ್ಕೊತಾ ಇದ್ದ ಸುಬ್ಬು. ಅದಾದಮೇಲೆ ಮತ್ತೆ ನಾವು ರೂಮ್ಗೆ ಚೆಕ್ ಇನ್ ಆಗಿ ಅಲ್ಲಿ ಸ್ನಾನ ಎಲ್ಲ ಮಾಡಿಕೊಂಡು ಇವಾಗ ದರ್ಶನಕ್ಕೆ ಹೋಗೋಣ ಅಂತ ಹೋಗ್ತಾಯಿದ್ದೀವಿ. ನಾನು ನಮ್ಮ ಅತ್ತೆ ಲಕ್ಷ್ಮೀ ನಾಮ, ಗಂಡು ಮಕ್ಕಳಿಗೆಲ್ಲ ವೆಂಕಟೇಶ್ವರ ನಾಮ ಹಾಕ್ಸಿದ್ದೀವಿ. ನಮ್ಮ ಮನೆ ದೇವರು ಇದು, ನಮಗೆ ಒಂಥರ ಡಿವೈನ್ ಪ್ಲೇಸ್, ಡಿವೈನ್ ಪ್ಲೇಸ್ ಎಲ್ಲರಿಗೂ, ಬಟ್ ಒಂಥರ ನೆಮ್ಮದಿ ಸಿಗುತ್ತೆ ಇಲ್ಲಿಗೆ ಹೋದರೆ ಅನ್ನೋದು ನಮ್ಮ ಅನಿಸಿಕೆ. ನಮ್ಮ ಯಜಮಾನ್ರಿಗೆ ವರ್ಷಕ್ಕೆ ಒಂದ್ಸರಿ ಇಲ್ಲಿಗೆ ಹೋಗದೆ ಹೋದರೆ ಮನಸ್ಸೇ ಇರಲ್ಲ, ಅವ್ರಿಗೆ ತಿರುಪತಿಗೆ ಹೋಗೋದಂದರೆ ತುಂಬ ಇಷ್ಟ. ಸೊ ಫೈನಲಿ ನಮ್ಮ ಮಾವನ ನಮ್ಮ ಮನೆಯವ್ರನ್ನ ಬಿಟ್ಟು ನಾವೆಲ್ಲ ನಾಮ ಹಾಕ್ಕೊಂಡಿದ್ದೀವಿ. ಇವಾಗ ದರ್ಶನಕ್ಕೆ ಹೋಗ್ತಾಯಿದ್ದೀವಿ. 4:30 5 ಅಷ್ಟರಲ್ಲಿ ಹೋದ್ವಿ ನಾವು. 4ಗಿತ್ತು, 5 ಅಷ್ಟರಲ್ಲಿ ಹೋದ್ವಿ. ಬಟ್ ದರ್ಶನ ಅಂತೂ ತುಂಬ ನಿಧಾನ ಆಗೋಯ್ತು. ಸೊ ಸ್ಟಾರ್ಟಿಂಗ್ ಹೋದಾಗ ಕ್ಯೂ ಇತ್ತು, ಬಟ್ ಅಷ್ಟೊಂದು ಇರಲಿಲ್ಲ. ಆಮೇಲೆ ಆಮೇಲೆ ಮಳೆ ಬರೋಕ್ಕೆ ಸ್ಟಾರ್ಟ್ ಆಯಿತು, ತುಂಬ ಹೋಲ್ಡ್ ಮಾಡಿದ್ರು. ರೂಮಲ್ಲಿ ಒಂದು 2 ಅವರ್ಸ್ವರೆಗೂ ಕೂಡಾಕಿದ್ರು. ಸೊ ಅದೇ ಒಂದು ಸ್ವಲ್ಪ ಡಿಲೇ ಆಗೋಯ್ತು. ನಾವು 5:30 ಕ್ಯೂಗೆ ಹೋದ್ವಿ, 11:30ಗೆ ದರ್ಶನ ಆಯಿತು. ಕೆಲವರು 10, 10:30ಗೆ ಬಂದರು, ಅವ್ರಿಗೂ 11:30ಗೆ ಆಯಿತು. ಲಾಸ್ಟ್ ಲಾಸ್ಟಲ್ಲಿ ಜನ ಕಡಿಮೆ ಇದ್ದರು. ನಾವು ಹೋದಾಗ ಏಕಾದಶಿ ಇದ್ದಿದ್ದರಿಂದ ಕ್ಯೂ ಜಾಸ್ತಿ ಇತ್ತು. ನಮ್ಮ ಅತ್ತೆ ಮಾವಂಗೆ ಫುಲ್ ಪಾಪ ಕಾಲು ನೋವು ಬಂದ್ಬಿಟ್ಟಿತ್ತು. ಸುಬ್ಬುನ ಎತ್ಕೊಳ್ಳೋದು ಎಲ್ಲರೂ ಸ್ವಲ್ಪ ಸ್ವಲ್ಪ ಹೊತ್ತು ಎತ್ಕೊಂಡ್ವಿ. ಅವನು ಅಳಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದ, ಮಲ್ಕೊಬಿಟ್ಟ ಆಮೇಲೆ. ಸೊ ಫೈನಲಿ ಏಕಾದಶಿ ಹಬ್ಬದ ದಿನ ದೇವರ ಅಲಂಕಾರ ಕಣ್ ತುಂಬ್ಕೊಳ್ಳೋ ಭಾಗ್ಯ ಸಿಕ್ತು ಅಂತಲೇ ಹೇಳ್ಬೋದು.
So friends, welcome back. Good morning ಎಲ್ಲರಿಗೂ. ಮತ್ತೆ ನಾನು ಕುತ್ಕೊಂಡಿದ್ದೀನಿ ಬೆಳಗ್ಗೆನೆ. ಟೈಮು ಒಂದು 6:45 ಆಗಿರ್ಬೋದು. ಅವನೇನು ದರ್ಶನ ಹೆಂಗಿತ್ತಮ್ಮ?
ದರ್ಶನ ಕಷ್ಟ ಆಯಿತು. 6 ಅವರ್ ಆಯಿತು ದರ್ಶನ ಮುಗಿಸ್ಕೊಬರೋಷ್ಟು. ರಾತ್ರಿ 1 ಗಂಟೆ. ಬಂದು ಮಲ್ಕೊಂಡು ನಮ್ಮ ಸುಬ್ಬು ನಿದ್ದೆ ಬರ್ದಲ್ಲ ಪಾಪ.
ಅಪ್ಪ ಮಕ್ಕಳು ಇನ್ನೂ ನಿದ್ದೆ ಮಾಡ್ತವ್ರೆ. ಸೊ ಇದು ಬಂದು ನಂದಕಮ್ ಗೆಸ್ಟ್ ಹೌಸಲ್ಲಿ ನಾವು ರೂಮ್ನ ಆನ್ಲೈನಲ್ಲೇ ಬುಕ್ ಮಾಡ್ಕೊಂಡಿದ್ವಿ. ನಮ್ಮದು ದರ್ಶನ ಇದ್ದಿದ್ದು 4 ಓ ಕ್ಲಾಕ್, 4 ಗಂಟೆಗೆ. ಬಟ್ ದರ್ಶನ ಆಗಿದ್ದಿದ್ದು 11:30ಗಲ್ಲಮ್ಮ?
6 ಗಂಟೆಗೆ ಮುಗಿಬೇಕಾಯ್ತು.
11:30.
12:30.
ಹಾಂ, ಬಂದಿದ್ದು, ಹಾಂ, ದರ್ಶನ ಆಗಿದ್ದು 11:30.
ದರ್ಶನ 11:30 ಆಗಿತ್ತು.
ಆಮೇಲೆ ಪ್ರಸಾದ ಕ್ಯೂ ಜಾಸ್ತಿ. ಅಲ್ಲೆಲ್ಲ ಮುಗಿಸ್ಕೊಂಡು ರೂಮಿಗೆ ಬಂದಿದ್ದು 1, 1:30 ಆಯಿತು. ಸೊ ಮಾಮೂಲಿ ಟೈಮಿಂಗ್ಸ್ ನಮ್ಮ ಅತ್ತೆ ಎದ್ಬಿಟ್ಟು ನನ್ನ ಎದ್ದೋಳಿಸ್ಬಿಟ್ರು ಫ್ರೆಂಡ್ಸ್. ಮಾಮೂಲಿ ಎದ್ಬಿಟ್ರು. ಸೊ ಇವಾಗ ನಮ್ಮ ಮಾವನ ಸ್ನಾನ ಆಯಿತು, ಅವ್ರದ್ದಾಗುತ್ತೆ. ಆಮೇಲೆ ನಾನು ಸ್ನಾನ ಮಾಡಿ ಇವ್ರನ್ನೆಲ್ಲ ರೆಡಿ ಮಾಡಿ.
ನಾವಿಬ್ಬರು ಎಷ್ಟೊತ್ತೇಳಿ ಇಬ್ಬರು ಎಷ್ಟ್ಬಿಟ್ಟವ್ರು.
ಸೊ ನೆಕ್ಸ್ಟು ಎಲ್ಲೋಗೋದು ಅಂತ ನೋಡಬೇಕು. ಇನ್ನು ಅಲ್ಲೇನೂ ನಾವು ತಗೊಂಡಿಲ್ಲ, ಮಕ್ಕಳಿಗೆ ಮನೆಗೆ ಏನಾದರೂ ತಗೋಬೇಕು. ಸೊ ಅಷ್ಟೇ ಫ್ರೆಂಡ್ಸ್, ನೆಕ್ಸ್ಟ್ ಹಂಗೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಎಂಡ್ ಮಾಡ್ತಾಯಿದ್ದೀನಿ. ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ನೋಡ್ತಾ ಇರೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟಲ್ಲಿ ಬರ್ದು ತಿಳಿಸ್ಬೋದು. ಆ್ಯಂಡ್ thanks for watching. ನಮಸ್ಕಾರ.